ರಾಸಾಯನಿಕ ಕೀಟನಾಶಕಗಳ ಬಗ್ಗೆ. ಮೊದಲನೇ ಮತ್ತು ಎರಡನೇ ಮಹಾಯುದ್ಧದ ಸಮಯದಲ್ಲಿ ವೈರಿಗಳನ್ನು ಸೆದೆಬಡಿಯಲು ರಾಸಾಯನಿಕ ಅಸ್ತ್ರಗಳನ್ನು ಕಂಡುಹಿಡಿದರು. ಈ ರಾಸಾಯನಿಕಗಳನ್ನು ತಯಾರಿಸುವ ಉದ್ಯಮ ಹುಲುಸಾಗಿ ಬೆಳೆಯಿತು. ಆದರೆ ಯುದ್ಧಾನಂತರ ಇವುಗಳು ತಯಾರಿಸಿದ ರಾಸಾಯನಿಕಗಳನ್ನು ಕೇಳುವವರು ಇಲ್ಲವಾಯಿತು. ಇಂತಹ ಸಂದರ್ಭದಲ್ಲಿ ರಾಸಾಯನಿಕ ಉದ್ಯಮಗಳನ್ನು ಉಳಿಸಲು ಹುಟ್ಟಿಕೊಂಡಿರುವುದೇ ಕೃಷಿ ಉಪಯೋಗಕ್ಕಾಗಿ ಬಳಸುವ ಕೀಟನಾಶಕಗಳ ತಯಾರಿಕಾ ಉದ್ಯಮ. ಇಲ್ಲಿ ತಯಾರಾದ ರಾಸಾಯನಿಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಅಥವಾ ಯಾವುದಾದರೂ ಫಾರ್ಮುಲೇಷನಲ್ಲಿ ಬಳಸಿದರೆ ಮನುಷ್ಯ ಸಾಯದೆ ಕೀಟಗಳು ಹಾಗೂ ಸಣ್ಣ ಸಣ್ಣ ಜೀವಿಗಳು ಸಾಯುತ್ತದೆ ಎಂದು ಪ್ರಯೋಗಗಳನ್ನು ಮಾಡಿ ಕಂಡುಹಿಡಿದರು. ಕೀಟನಾಶಕಗಳು ಮನುಷ್ಯ, ದನಕರುಗಳನ್ನು ಕೊಲ್ಲದೇ ಹೋದರೂ ಅವರ ಮೇಲೂ ದುಷ್ಪರಿಣಾಮವನ್ನೇ ಉಂಟು ಮಾಡುತ್ತವೆ. ಕೆಲವೊಮ್ಮೆ ಮನುಷ್ಯರ DNA ವಂಶವಾಹಿನಿಗಳನ್ನು ಬದಲಿಸಿಬಿಡುತ್ತವೆ. ಇದರಿಂದ ಅಂಗವಿಕಲ ಕಪ್ಪೆಗಳು, ಮಕ್ಕಳು, ಪ್ರಾಣಿಗಳು ಹುಟ್ಟುವ ಸಾಧ್ಯತೆಯು ಬಹಳಷ್ಟಿದೆ. ಉದಾಹರಣೆಗೆ ಎಂಡೋಸಲ್ಫಾನ್ ದುರಂತ. ಆದುದರಿಂದಲೇ ಕೀಟನಾಶಕಗಳನ್ನು ಬಳಸದೇ ಇರುವುದೇ ಉತ್ತಮ. ಕೀಟನಾಶಕಗಳ ಬಳಕೆ ಒಂದು ವಿಷವರ್ತುಲವೇ ಸರಿ ಎಂಬುದು ನನ್ನ ಅಭಿಪ್ರಾಯ. ಕೀಟನಾಶಕಗಳು ಬಹಳವಾಗಿ ಆರ್ಗಾನೋಫಾಸ್ಫೇಟ್ಸ್, ಪೈರಿಥ್ರಾಯ್ಡ್ಸ್ ಆಗಿರುತ್ತವೆ. ಶಿಲೀಂಧ್ರನಾಶಕಗಳು ಬೋರ್ಡೋದ ಹೊರತಾಗಿ ಆರ್ಗ್ಯಾನಿಕ್ ಮರ್ಕ್ಯೂರಿಯಲ್ ಇರುತ್ತದೆ. ಇವುಗಳ ಹೊರತಾಗಿ ಇತರೆ ಹಲವಾರು ರಾಸಾಯನಿಕಗಳು ಕೀಟನಾಶಕಗಳಾಗಿ ಬಳಕೆ ಆಗುತ್ತವೆ. ಇವುಗಳಲ್ಲಿ ಸಿಂಥೆಟಿಕ್ ಪೈರಿಥ್ರಾಯ್ಡ್ಸ್ ಎಂಬುದು ಒಂದಾಗಿರುತ್ತದೆ. ಕೀಟನಾಶಕಗಳನ್ನು ಅತ್ಯಂತ ಅಪಾಯಕಾರಿ, ಅಪಾಯಕಾರಿ, ಕಡಿಮೆ ಅಪಾಯಕಾರಿ ಮತ್ತು ಅತೀ ಕಡಿಮೆ ಅಪಾಯಕಾರಿ ಕೀಟನಾಶಕಗಳು ಎಂದು ವಿಂಗಡಿಸಲಾಗಿದೆ. ಆದರೆ ಯಾವುದೇ ಕೀಟನಾಶಕವು ದೇಹವನ್ನು ಸೇರಿದರೆ ಅಪಾಯಕಾರಿಯೇ ಆಗಿರುತ್ತದೆ. ಆದುದರಿಂದ ಯಾವ ಕೀಟನಾಶಕವೂ ದೇಹವನ್ನು ಚರ್ಮದ ಮೂಲಕವಾಗಲಿ, ಉಸಿರಾಟದ ಮೂಲಕವಾಗಲಿ, ಬಾಯಿಯ ಮೂಲಕವಾಗಲಿ ಸೇರದಂತೆ ಎಚ್ಚರ ವಹಿಸಬೇಕು. ಕೀಟನಾಶಕ ಹಾಗೂ ಶಿಲೀಂಧ್ರನಾಶಕಗಳನ್ನು ಸಿಸ್ಟಮ್ಯಾಟಿಕ್ ಮತ್ತು ಕಾಂಟ್ಯಾಕ್ಟ್ ಕೀಟನಾಶಕಗಳು, ಅಂದರೆ ಸ್ಪರ್ಶ ಕೀಟನಾಶಕ ಮತ್ತು ಅಂತರ್ವ್ಯಾಪ್ತಿ ಕೀಟನಾಶಕ ಎಂದು ವಿಂಗಡಿಸಿರುತ್ತಾರೆ. ಅದೇ ರೀತಿಯಾಗಿ ಶಿಲೀಂಧ್ರನಾಶಕಗಳನ್ನು ಅಂತರ್ವ್ಯಾಪಿ ಸ್ಪರ್ಶ ಶಿಲೀಂಧ್ರನಾಶಕ ಎಂದು ವಿಂಗಡಿಸಿರುತ್ತಾರೆ.
ಅಂತರ್ವ್ಯಾಪಿ ಕೀಟನಾಶಕಗಳು ಸಸ್ಯಗಳ ದೇಹಭಾಗಗಳಲ್ಲಿ ಹೀರಿಕೊಳ್ಳಲ್ಪಟ್ಟು ಅವುಗಳ ಸಸ್ಯರಸದಲ್ಲೇ ಉಳಿದುಕೊಳ್ಳುತ್ತವೆ. ಇವುಗಳು ರಸ ಹೀರುವ ಕೀಟಗಳನ್ನು ಕೊಲ್ಲಲು ಉಪಯುಕ್ತ. ಸ್ಪರ್ಶ ಕೀಟನಾಶಕಗಳು ಗಿಡಗಳನ್ನು ಕಚ್ಚಿ ತಿನ್ನುವ ಕೀಟಗಳನ್ನು ಕೊಲ್ಲಲು ಉಪಯುಕ್ತ. ಕೆಲವೊಂದು ಕೀಟನಾಶಕಗಳು ಸ್ಪರ್ಶ ಕೀಟನಾಶಕ ಹಾಗೂ ಅಂತರ್ವ್ಯಾಪಿ ಕೀಟನಾಶಕಗಳಾಗಿ ಬಳಕೆಯಾಗುತ್ತವೆ. ಇವೆಲ್ಲವನ್ನು ಕೀಟನಾಶಕಗಳ ಲೇಬಲ್ನಲ್ಲಿ ಬರೆದಿರುತ್ತಾರೆ. ಆದರೆ ನನ್ನ ಅನುಭವದ ಪ್ರಕಾರ ಯಾವ ಕೀಟನಾಶಕವನ್ನು ಬಳಸಿದರೂ ಸಂಪೂರ್ಣವಾಗಿ ಬೆಳೆ ರಕ್ಷಣೆ ಆಗುವುದಿಲ್ಲ. ಶಿಲೀಂಧ್ರನಾಶಕಗಳ ವಿಷಯದಲ್ಲಿಯೂ ಹೀಗೆಯೇ ಹೇಳಬಹುದು. ಕಾರ್ಬೋಫ್ಯೂರಾನ್ ನೆಮಟಿಸೈಡ್ ಎಂದು ಬಾಳೆಯಲ್ಲಿ ನಿಮೆಟೋಡ್ಗಳನ್ನು ಕೊಲ್ಲಲು ಬಳಸುತ್ತಾರೆ. ಅವು ಭೂಮಿಯಲ್ಲಿನ ಎರೆಹುಳಗಳನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತವೆ. ಇವು ಅತ್ಯಂತ ವಿಷಕಾರಿಗಳಾಗಿದ್ದು ಕೀಟಗಳನ್ನು ತಿಂದ ಹಕ್ಕಿಗಳನ್ನು ಕೊಲ್ಲುತ್ತವೆ. ಹಾಗೆಯೇ ಸಾಯಿಲ್ ಸ್ಟೆರಿಲೈಸೇಷನ್ ಮಾಡುವ ಫಾರ್ಮಾಲ್ಡಿಹೈಡ್ ಎನ್ನುವ ರಾಸಾಯನಿಕದಿಂದ ನೆಲವನ್ನು, ಅಂದರೆ ನೆಲದಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನು ನಾಶ ಮಾಡಲು ಆಗುತ್ತದೆ. ಬಹಳವಾಗಿ ಇದನ್ನು ಫಾರ್ಮಾಲ್ಡಿಹೈಡನ್ನು ನರ್ಸರಿಗಳಲ್ಲಿ ಉಪಯೋಗಿಸುತ್ತಾರೆ ಹಾಗೂ ಹಸಿರು ಮನೆಗಳಲ್ಲಿಯೂ ಇದೇ ವಿಧಾನದಿಂದಲೇ ಸಾಯಿಲ್ ಸ್ಟೆರಿಲೈಸೇಷನ್ ಮಾಡುತ್ತಾರೆ. ಸಾಯಿಲ್ ಸ್ಟೆರಿಲೈಸೇಷನ್ ಎಂದರೆ ಮಣ್ಣನ್ನು ರಾಸಾಯನಿಕವಾಗಿ ಸುಡುವುದು ಎಂಬುದೇ ಅರ್ಥ. ಈ ಫಾರ್ಮಾಲ್ಡಿಹೈಡ್ ಎಂಬ ರಾಸಾಯನಿಕವು ಕ್ಯಾನ್ಸರ್ ಕಾರಕವಾಗಿದೆ. ಆದುದರಿಂದ ಕೀಟನಾಶಕ ಹಾಗೂ ಇತರೆ ರಾಸಾಯನಿಕಗಳನ್ನು ಉಪಯೋಗಿಸುವಾಗ ಬಹಳ ಎಚ್ಚರಿಕೆಯಿಂದಲೇ ಇರಬೇಕು ಎಂಬುದು ನನ್ನ ಅಭಿಪ್ರಾಯ. ಇದನ್ನೆಲ್ಲ ಅನುಭವದಿಂದಲೇ ಹೇಳಲಾಗಿದೆ.